ಹಾಯ್ ಹಲೋ ಸ್ನೇಹಿತರೆ, welcome to Target KAS YouTube channel. So ನೋಡಿ, 545 PSIಗೆ ಸಂಬಂಧಪಟ್ಟ ಹಾಗೆ ಮತ್ತು ಮುಂದೆ ಬರ್ತಕ್ಕಂಥ KAS ನೇಮಕಾತಿ ಪರೀಕ್ಷೆಗಳಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಮೇನ್ಸ್ ಅಥವಾ ಏನು PSI ನೇಮಕಾತಿ ಪರೀಕ್ಷೆಯ ಎರಡನೇ ಪರೀಕ್ಷೆಯೊಳಗ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಪ್ರಬಂಧ ರೂಪದಲ್ಲಿ ಒಂದಷ್ಟು ವಿಚಾರಗಳನ್ನು ನೀವು ಅವ್ರ ಪ್ರಶ್ನೆಗಳನ್ನು ಕೇಳಿದಾಗ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಕ್ಕಂತಹ ಒಂದು ಇದು ಬರ್ತದ. ಓಕೆ, ಒಂದಷ್ಟು ಪ್ರಶ್ನೆಗಳು ಬರ್ತಾವೆ ಪ್ರಬಂಧಗಳಿಗೆ ಸಂಬಂಧಪಟ್ಟ ಹಾಗೆ. ಅದರಲ್ಲಿ ನೋಡ್ರಿ, NCRB ಒಂದು ರಿಪೋರ್ಟ್ ಅನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು, ಅಂದ್ರೆ ಒಂದು 10 ಡೇಸ್ ಬಾಕಿ ಒಂದು ವರದಿ ಬಂದಿರತಕ್ಕಂಥದ್ದು. ಸೊ ಈ ಒಂದು ವರದಿಯನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಯಾರಪ್ಪ ಅಂದ್ರ ರಾಷ್ಟ್ರೀಯ ಅಪರಾಧ ದಾಖಲೆಗಳ bureau, national criminal report bureau ಏನದ. ಸೊ ಈ ಒಂದು ಬ್ಯೂರೋ ಒಂದು ವರದಿಯನ್ನು ಬಿಡುಗಡೆ ಮಾಡಿದೆ. ಅದು ಯಾವುದರ ಮೇಲೆ ಇರ್ತಕ್ಕಂಥ ವರದಿ ಅಂದ್ರೆ ನೋಡ್ರಿ, ರೈತರ ಆತ್ಮಹತ್ಯೆಗಳ ಕುರಿತ ಒಂದು ಡೇಟಾವನ್ನ ಬಿಡುಗಡೆ ಮಾಡಿದೆ. ಓಕೆನಾ? ಸೊ ಈ ಒಂದು ವರದಿಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ. ಈ ಮಾಹಿತಿಗಳು ನಿಮ್ಮ ಮುಂದೆ ಬರ್ತಕ್ಕಂಥ ಎಲ್ಲಾ ರೀತಿಯ ನೇಮಕಾತಿಗಳಿಗೂ ಒಂದು ಕೀ ಪಾಯಿಂಟ್ಸ್ಗಳು ಕೂಡ ಆಗ್ತಾವ. ಹಾಗೇನೆ ಯಾರೋ ಪ್ರಬಂಧಗಳನ್ನ ಬರೀಲಿಕ್ಕೆ ಅವ್ರಿಗೂ ಕೂಡ ಬಹಳ ಅತ್ಯುಪಯುಕ್ತ ಆಗ್ತದ. ನೋಡಿ, ಇದು ಯಾವಾಗ ಬಿಡುಗಡೆ ಮಾಡಿರ್ತಕ್ಕಂಥದ್ದು, ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಈ ಒಂದು ರಿಪೋರ್ಟ್ ಅನ್ನ ಯಾವಾಗ ಬಿಡುಗಡೆ ಮಾಡಿದೆಯಪ್ಪ ಅಂದ್ರೆ ನೋಡಿ, ಡಿಸೆಂಬರ್ 4, 2023ರಂದು ಈ ಒಂದು ದಾಖಲೆಯನ್ನ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಸೊ ಇದರ ಒಂದು ಮಾಹಿತಿಯ ಪ್ರಕಾರ ನಾವು ನೋಡೋದಾಯ್ತಪ್ಪ ಅಂದ್ರ, ಇದರ ಒಂದು ಮಾಹಿತಿಯ ಪ್ರಕಾರ ನೋಡ್ರಿ, 2022ರ ವರ್ಷವು ಸೊ ಭಾರತದಾದ್ಯಂತ ರೈತರ ಆತ್ಮಹತ್ಯೆಗಳೊಳಗ ಒಂದು ದುಃಖಕರವಾದ ಉಲ್ಬಣವನ್ನ ಕಂಡದ ಅನ್ನುವಂಥದ್ದು. ಸೊ ಅಂದ್ರೆ ದುಃಖಕರವಾದ ಉಲ್ಬಣ ಅಂತ ಹೇಳಿದ್ರೆ ಏನು, ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಿಗೆ ಆಗಿದೆ ಅನ್ನುವಂಥದ್ದು. ಏನಾಗಿದೆ, ಆತ್ಮಹತ್ಯೆಯ ಸಂಖ್ಯೆಗಳೊಳಗೆ ಹೆಚ್ಚಿಗೆ ಆಗಿದೆ ಅನ್ನುವಂಥದ್ದು. ನೋಡ್ರಿ, ಈ ಕಠೋರ ಅಂಕಿಅಂಶಗಳು ಅಂತ ಪ್ರಕರಣಗಳೊಳಗೆ ನೋಡ್ರಿ 3.7%, 3.7% ಹೆಚ್ಚಳವನ್ನ ಬಹಿರಂಗಪಡಿಸಿರ್ತಕ್ಕಂಥದ್ದು. ಓಕೆನಾ? ಸೊ ಇದು ನೋಡ್ರಿ, 11,290 ಎಷ್ಟು ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು ರೈತರ ಆತ್ಮಹತ್ಯೆ ಪ್ರಕರಣಗಳು ಯಾವಾಗ 2022ದೊಳಗ. ಸೊ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ 2022ದೊಳಗ ಇಲ್ಲಿ ತನಕ 11,290 ಪ್ರಕರಣಗಳು ಸಾವುಗಳು ವರದಿ ಆಗಿರ್ತಕ್ಕಂಥದ್ದು. ನೋಡ್ರಿ, 2021ರಲ್ಲಿ ಎಷ್ಟಿತ್ತು ಹಾಗಾದ್ರೆ ಸಾವುಗಳು? 2022ಕ್ಕೆ ಹೋಲಿಕೆ ಮಾಡ್ಕೊಂಡ್ರ 2021ರಲ್ಲಿ ಎಷ್ಟಿತ್ತು? 10,281 ಇತ್ತು. ಓಕೆ, 10,281 ಇತ್ತು. ಸೊ ಇದನ್ನ ಹೋಲಿಕೆ ಮಾಡ್ಕೊತಪ್ಪ ಅಂದ್ರೆ ಯಾವ್ದಕ್ಕೆ ಹೋಲಿಕೆ ಮಾಡ್ಕೊಂಡು ನೋಡ್ರಿ, 2020ರ ಅಂಕಿಅಂಶಗಳಿಂದ ಹೋಲಿಕೆ ಮಾಡ್ಕೊತಪ್ಪ ಅಂದ್ರ ನೋಡ್ರಿ, 5.7% ರಷ್ಟು ಏನು ರೈತರ ಆತ್ಮಹತ್ಯೆಗಳ ಪ್ರಕರಣ ಹೆಚ್ಚಾಗಿರ್ತಕ್ಕಂಥದ್ದು. ರೈತರ ಆತ್ಮಹತ್ಯೆಗಳ ಪ್ರಕರಣ ಹೆಚ್ಚಾಗ್ತಕ್ಕಂಥದ್ದು. ನಿಮ್ಗೆ ಏನ್ ಪ್ರಶ್ನೆ ಮಾಡ್ತಾನಪ್ಪ ಅಂದ್ರ ರೈತರ ಆತ್ಮಹತ್ಯೆಗಳ ಕುರಿತ ನಿಮ್ಮ ಒಂದು ಅಭಿಪ್ರಾಯವನ್ನ ತಿಳಿಸಿ ಅಥವಾ ವಿವರಣಾತ್ಮಕವಾಗಿ ನಿಮ್ಮದೇ ಆದಂತಹ ಒಂದು ಇದರಲ್ಲಿ ಮಾಹಿತಿಯನ್ನ ಕೊಡಿ ಅಂತ ಕೇಳ್ತಾನೆ. ಸೊ ನೀವು ಮಾಹಿತಿಗಳನ್ನ ಕೊಡೋದ್ರ ಜೊತೆಗೆ ಈಗ ನನ್ನದೇ ಆದ ವಿಧಾನದಲ್ಲಿ ನನ್ನನ್ನ ಪ್ರಬಂಧ ಬರೆಯಪ್ಪ ಅಂದ್ರೆ ಹೆಂಗ ಬೇಕಾದ್ರೂ ಬರೆದು ಬಿಡ್ತೀವಿ ನಾವು, ಹೌದಾ? ಸೊ ಪ್ರಬಂಧವನ್ನ ವ್ಯಾಲ್ಯೂಯೇಷನ್ ಮಾಡ್ತಕ್ಕಂತಹ ಕ್ಯಾಂಡಿಡೇಟ್ಗಳು ಏನಾದ್ರ ಅವರು ನಿಮ್ಗೆ ಮೇನ್ ಆಗಿ ನೋಡುವಂಥದ್ದು ನೀವು ಕೊಟ್ಟಿರ್ತಕ್ಕಂತಹ ಅಂಕಿ ಅಂಶಗಳು. ನೋಡ್ರಿ, 2021ರಲ್ಲಿ ಮರಣ ದರ ಎಷ್ಟಿತ್ತು, ಸೊ ಮರಣಗಳ ಸಂಖ್ಯೆ ಎಷ್ಟು ವರದಿ ಆಗಿದ್ವು ಆತ್ಮಹತ್ಯೆ ಪ್ರಕರಣಗಳು. ಸೊ ಅದೇ ರೀತಿ 2022-23ರಲ್ಲಿ ಎಷ್ಟು ರೈತರ ಆತ್ಮಹತ್ಯೆ ಪ್ರಕರಣಗಳು ವರದಿ ಆಗವ, ಇದರ ಬಗ್ಗೆ ಅಂತ ಪ್ರಶ್ನೆ ನೀವು ಅಲ್ಲಿ ಹೈಲೈಟ್ ಮಾಡಿ ಬರಿಬೇಕು. ಸೊ ಅದನ್ನ ಬಿಟ್ಟು ಸುಮ್ಮನೆ ಬರ್ಕೋತಾ ಹೋಯ್ತಪ್ಪ ಅಂದ್ರೆ ಅದನ್ನೆಲ್ಲ ನೋಡೋಕ್ ಟೈಮ್ ಇರೋದಿಲ್ಲ ಅವ್ರಿಗೆ. ಅವ್ರು ಪ್ರಮುಖವಾಗಿ ಗಮನಿಸೋದೇನು, ಪ್ರಮುಖವಾಗಿ ಯಾವ ಸಂಸ್ಥೆ ಒಂದು ವರದಿಯನ್ನು ಬಿಡುಗಡೆ ಮಾಡುವಂಥದ್ದು? ರಾಷ್ಟ್ರೀಯ ಅಭಿವೃದ್ಧಿ ದಾಖಲೆಗಳ ಬ್ಯೂರೋ, ಹೌದಾ? ಸೊ ಈ ಒಂದು ಸಂಸ್ಥೆ ಒಂದು ವರದಿಯನ್ನ ಬಿಡುಗಡೆ ಮಾಡ್ತದೆ. ಇದು ಫಸ್ಟ್ ಒನ್, ನಮಗೆ ಗೊತ್ತಿರ್ಬೇಕು ಇದು. ಸೊ ಅದನ್ನ ಬಿಟ್ಟು ನೋಡ್ರಿ, ಫಸ್ಟ್ ಇದನ್ನ ಮೆನ್ಷನ್ ಮಾಡ್ಬೇಕು ನೀವು. ನೀವು ಪ್ರಬಂಧಗಳನ್ನ ಬರಿಬೇಕಾದ್ರೆ NCRB ಡೇಟಾದ ಪ್ರಕಾರ ತಗೊಂಡ್ರ, NCRB ಡೇಟಾವನ್ನ ನಾವು ಗಮನಿಸೋದಾದ್ರ ನೋಡ್ರಿ, ಅದಕ್ಕೆ ಸಂಬಂಧಪಟ್ಟಾಗ ಇನ್ನೊಂದಷ್ಟು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ ನೋಡ್ರಿ. ಏನೇನ್ ಪ್ರವೃತ್ತಿಗಳು ಆಗವ ಹಂಗಾದ್ರ, ಒಂದಷ್ಟು ಗೊಂದಲದ ಪ್ರವೃತ್ತಿಗಳಾಗವ, ಏನೇನ್ ಆಗವ ನೋಡ್ರಿ. 2022ರಲ್ಲಿ ಪ್ರತಿ ಗಂಟೆಗೆ ನೋಡ್ರಿ, 2022 ಪರ್ ಅವರ್ ಪ್ರತಿ ಗಂಟೆಗೆ ಒಬ್ಬ ರೈತರು ತಮ್ಮ ಜೀವವನ್ನ ಕಳ್ಕೊತಾ ಇದ್ದಾರೆ ಅನ್ನುವಂತ ವರದಿಯನ್ನ ಕೊಡ್ತಾ ಹೋಗ್ತದೆ NCRB. ಅರ್ಥ ಆಗ್ತಿದ್ಯಾ? ಒಂದು ಪ್ರತಿ ಒಬ್ಬ ರೈತ ಪ್ರತಿ ಗಂಟೆಗೆ ಕನಿಷ್ಠ ಒಬ್ಬ ರೈತ ತನ್ನ ಜೀವವನ್ನ ಕಳ್ಕೊತಾ ಇದ್ದಾನ ಅಂತ ಹೇಳಿ ರಿಪೋರ್ಟ್ ಅನ್ನ ಕೊಡ್ತದ. ಮತ್ತೆ ನೋಡ್ರಿ, ತೊಂದರೆಗೀಡಾದ ಪ್ರವೃತ್ತಿಯನ್ನ ದತ್ತಾಂಶವು ಹೇಳ್ತದ. ಸೊ ಈ ರೀತಿಯ ಒಂದು ದತ್ತಾಂಶವನ್ನ ಏನ್ ಮಾಡ್ತದ ಈ ಒಂದು ವರದಿ ನಮ್ಗೆ ನೋಡ್ತಾ ಹೋಗ್ತದೆ ನೋಡ್ರಿ. ಅದಕ್ಕೆ ಸಂಬಂಧಪಟ್ಟ ಹಾಗೆ 2019ರಿಂದ 2019 NCRB 10,281 ರೈತರ ಆತ್ಮಹತ್ಯೆಗಳನ್ನ ದಾಖಲಿಸಿದಾಗಿನಿಂದ ನೋಡ್ರಿ, 2019ರಲ್ಲಿ 10,281 ರೈತರ ಆತ್ಮಹತ್ಯೆಗಳನ್ನು ಇದು ದಾಖಲಿಸಿದಾಗಿನಿಂದ ಏನಾಗಿರ್ತಕ್ಕಂಥದ್ದು, ಈ ಸಂಕಷ್ಟದ ಮಾದರಿಯು ಹೆಚ್ಚಾಗುತ್ತಾ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಪ್ರತಿ ವರ್ಷ ರೈತರ ಆತ್ಮಹತ್ಯಾ ಪ್ರಕರಣಗಳು ಏನಾಗ್ತಾ ಇರ್ತಕ್ಕಂಥದ್ದು, ಹೆಚ್ಚಿಗೆ ಆಗ್ತಾ ಇರ್ತಕ್ಕಂಥದ್ದು. ಓಕೆ ನೋಡ್ರಿ, ಈ 2022ರಲ್ಲಿ ಸವಾಲಿನ ಕೃಷಿ ಪರಿಸ್ಥಿತಿಗಳು, ಅದರಲ್ಲಿ ಆ ಸವಾಲಿನ ಕೃಷಿ ಪರಿಸ್ಥಿತಿಗಳು ಯಾವ್ದಾದವ ನೋಡಿ, ಬರಗಾಲಗಳಾಗಿರ್ಬೋದು, ಬರಗಳಾಗಿರ್ಬೋದು, ಮತ್ತೆ ಅಕಾಲಿಕ ಮಳೆ ಇರ್ಬೋದು, ಮತ್ತೆ ಇತರ ಪ್ರತಿಕೂಲಗಳಿಂದ ಏನಾಗಿರ್ತಕ್ಕಂಥದ್ದು ರೈತರು ಆತ್ಮಹತ್ಯೆಯನ್ನ ಮಾಡ್ಕೋತಾ ಇರ್ತಕ್ಕಂಥದ್ದು. ಓಕೆ, ಸೊ ಹಾಗಾದ್ರೆ ರೈತರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ ಅನ್ನೋದು ನಮಗೆ ಈ ಒಂದು ವರದಿಯ ಮುಖಾಂತರ ಗೊತ್ತಾಗ್ತದೆ. ಸೊ ಕೆಲವರು ಏನಾಗಿರ್ತಾರ, ರೈತರುಗಳು ಕೆಲವೊಂದು ಕಡೆ ಮಳೆನೇ ಇರೋದಿಲ್ಲ, ಬರಗಾಲಗಳು ಸೃಷ್ಟಿ ಆಗ್ಬಿಟ್ಟಿರ್ತಾವ. ಸೊ ಇನ್ನೊಂದ್ ಕಡೆ ಏನ್ ಮಾಡ್ತಾವ, ಅಕಾಲಿಕವಾಗಿ ಮಳೆ ಸುರಿದು ಬಿಡ್ತದ, ಅಕಾಲಿಕವಾಗಿ. ಸೊ ಅಕಾಲಿಕ ಮಳೆಗಳು ಅಂದ್ರೇನು, ಈಗ ಯಾವ್ದೊಂದು ಬೆಳೆಯನ್ನ ಮಾಡಿರ್ತೀರಿ, ಸೊ ಇನ್ನೇನದು ಕಟಾವಿಗೆ ಬಂದಿರ್ತದೆ, ಸೊ ಅದನ್ನ ನಾವು ಕಟಾವು ಮಾಡ್ಬೇಕು. ಆ ಸಂದರ್ಭದಲ್ಲಿ ಏನಾಗ್ತದೆ, ಅಕಾಲಿಕವಾಗಿ ಮಳೆ ಬರ್ತಕ್ಕಂಥದ್ದು. ಸೊ ಇದನ್ನ ಈ ರೀತಿಯ ಪರಿಸ್ಥಿತಿಗಳು ಏನಾಗ್ತಿದಾವ, ರೈತರ ಆತ್ಮಹತ್ಯೆಗೆ ಕಾರಣ ಆಗ್ತಿದಾವೆ ಅನ್ನುವಂಥ ವರದಿಯನ್ನ ಸೊ ಈ NCRB report ನಮ್ಗೆ ಕೊಡ್ತಾ ಹೋಗ್ತದೆ ನೋಡ್ರಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ನೋಡಿ, ಕೃಷಿ ಕೂಲಿಕಾರರ ಸಂಕಷ್ಟ, ಇದು ನಮ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾಗಿರ್ತಕ್ಕಂಥದ್ದು. ಕೃಷಿ ಕೂಲಿಕಾರರ ಸಂಕಷ್ಟ. ಸೊ ಯಾರೀ ಕೃಷಿ ಕೂಲಿಕಾರರು ಅಂದ್ರೆ, ಸೊ ಈಗ ಕೃಷಿಯನ್ನ ಮಾಡ್ಕೊಂಡು ಈಗ ಕೃಷಿ ಬೇರೆಯವರ ಜಮೀನುಗಳಲ್ಲಿ ಏನ್ ಮಾಡಿರ್ತಾರ, ಅಲ್ಲಿ ಹೋಗಿ ಕೆಲಸವನ್ನ ಮಾಡ್ತಿರ್ತಾರ ಕೂಲಿ ಕಾರ್ಮಿಕರು, ಕೃಷಿ ಕೂಲಿ ಕಾರ್ಮಿಕರು ಅಂತ ಕರಿತೀವ್ರನ್ನ ನಾವು. ಸೊ ಈ ಒಂದು ಕೃಷಿ ಕೂಲಿಕಾರರ ಸಂಕಷ್ಟದ ಬಗ್ಗೆ ಹೇಳಿರ್ತಕ್ಕಂಥದ್ದೇನು NCRB. ಈ ಒಂದು ದತ್ತಾಂಶದ ಪ್ರಕಾರ ಏನಾಗಿರ್ತಕ್ಕಂಥದ್ದು, ಕೃಷಿ ಕಾರ್ಮಿಕರ ಆತ್ಮಹತ್ಯೆಗಳು ಕೃಷಿ ಚಟುವಟಿಕೆಗಳಿಂದ ಕೃಷಿ ಚಟುವಟಿಕೆಗಳ ದೈನಂದಿನ ಕೂಲಿಯನ್ನ ಅವಲಂಬಿಸಿರುವವರು ಏನಾಗಿರ್ತಕ್ಕಂಥದ್ದು ರೈತರು ಮತ್ತೆ ಕೃಷಿಕರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸೊ ನೋಡ್ರಿ, ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಾರ ಅವರು? ಯಾಕೆ ಆತ್ಮಹತ್ಯೆ ಮಾಡ್ಕೊಂಡಾರ ಅವರು? ಅವರು ದೈನಂದಿನ ಕೂಲಿಯನ್ನ ಅವಲಂಬಿಸಿರ್ತಕ್ಕಂಥದ್ದು. ಏನ್ ಮಾಡಿರ್ತಕ್ಕಂಥದ್ದು? ದೈನಂದಿನ ಕೂಲಿಯನ್ನ ಅವಲಂಬಿಸಿರ್ತಕ್ಕಂಥದ್ದು. ಸೊ ಈಗ ಅವ್ರಿಗೆ ದೈನಂದಿನ ಕೂಲಿ ಸಿಗ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕು ಅವರು? ಕೃಷಿ ಜಮೀನುಗಳಿಗೆ ಹೋಗಿ ಕೆಲಸ ಮಾಡ್ಬೇಕು ಅವ್ರು. ಸೊ ಈಗ ಬರ ಎದುರಿಸ್ತಾ ಇದೆ ಮತ್ತೆ ಅಕಾಲಿಕ ಮಳೆ ಉಂಟಾಗ್ತದ ಅಂತಂದಾಗ ಅವ್ರಿಗೆ ಕೆಲಸ ಇರೋದಿಲ್ಲ. ಓಕೆ, ಸೊ ಈಗ ಕೃಷಿ ಕೂಲಿಕಾರರು ಏನ್ ಮಾಡ್ತಾರ? ಸಂಕಷ್ಟಕ್ಕೊಳಗಾಗ್ತಾರ. ಈ ಒಂದ್ ಸಂದರ್ಭದಲ್ಲಿ ಏನ್ ಮಾಡ್ತಾರ ಅವರು? ಆತ್ಮಹತ್ಯೆ ಮಾಡ್ಕೋತಾರ. ಹೌದಾ? ಸೊ ಇಲ್ಲಿ ನೋಡ್ರಿ, ಕೃಷಿಯಲ್ಲಿ ತೊಡಗಿರುವ 11,290 ವ್ಯಕ್ತಿಗಳಲ್ಲಿ, ಓಕೆ, 11,290 ವ್ಯಕ್ತಿಗಳಲ್ಲಿ ಆತ್ಮಹತ್ಯೆಯಿಂದ ಸಾವನ್ನಪ್ಪಿದವರ್ತಕ್ಕಂಥ ಪೈಕಿ 53% ಅಂದ್ರೆ 6,083 ಮಂದಿ ಕೃಷಿ ಕಾರ್ಮಿಕರೇ ಆಗಿದ್ದಾರೆ ಅನ್ನುವಂಥದ್ದು ಈ ವರದಿಯಿಂದ ನಮ್ಗೆ ಗೊತ್ತಾಗ್ತದೆ. ಅಂದ್ರ ಕೃಷಿ ಕಾರ್ಮಿಕರ ಸಂಖ್ಯೆನೇ ಹೆಚ್ಚಿಗೆ ಇರ್ತಕ್ಕಂಥದ್ದು. ಈ ಆತ್ಮಹತ್ಯೆ ಪ್ರಕರಣಗಳು ನೋಡ್ರಿ, 53%, 53% ರಷ್ಟು ಮಂದಿ ಕೃಷಿ ಕಾರ್ಮಿಕರು ಏನ್ ಮಾಡಿರ್ತಕ್ಕಂಥದ್ದು? ಆತ್ಮಹತ್ಯೆಯನ್ನ ಮಾಡ್ಕೊಂಡಿರ್ತಕ್ಕಂಥದ್ದು, ಸಾವನ್ನಪ್ಪಿರ್ತಕ್ಕಂಥದ್ದು. ಓಕೆ, ಎಸ್ ನೋಡ್ರಿ, ಇದಕ್ಕೆ ನಾವು ಗಮನಿಸಬೇಕಾಗಿರೋದೇನು, ಆದಾಯಕ್ಕಾಗಿ ಬೆಳೆ ಉತ್ಪಾದನೆಗಿಂತ ಹೆಚ್ಚಾಗಿ ವೇತನದ ಮೇಲೆ ಸರಾಸರಿ ಕೃಷಿ ಕುಟುಂಬಗಳು ಹೆಚ್ಚುತ್ತಿರುವ ಅವಲಂಬನೆಯನ್ನ ಪ್ರತಿಬಿಂಬಿಸುತ್ತವೆ. ಅಂದ್ರ ನೋಡ್ರಿ, ಆದಾಯಕ್ಕೋಸ್ಕರ ಅವರು ಕೃಷಿಯನ್ನ ಅವಲಂಬಿಸ್ಕೊಂಡಿಲ್ಲ. ಅವರು ಏನ್ ಮಾಡ್ಯಾರ, ಸಾರಿ, ಬೆಳೆ ಉತ್ಪಾದನೆಯನ್ನ ಅವಲಂಬಿಸ್ಕೊಂಡಿಲ್ಲ. ಅವರ ಆದಾಯಕ್ಕೋಸ್ಕರ ಏನ್ ಮಾಡಿದ್ರು ಅವರು? ಬೆಳೆಯ ಉತ್ಪಾದನೆ ಮೇಲೆ ಅವಲಂಬಿತರಾಗಿಲ್ಲ. ಬದಲಿಗೆ ಅವ್ರು ಯಾವ್ದ್ರ ಮೇಲೆ ಅವಲಂಬಿತ ಆಗಿರ್ತಕ್ಕಂಥದ್ದು? ವೇತನದ ಮೇಲೆ. ಸೊ ಅಂದ್ರೆ ಅವರು ಕೃಷಿ ಕೂಲಿ ಕಾರ್ಮಿಕರು, ಕೃಷಿ ಕೂಲಿಕಾರರು. ಸೊ ಆ ಒಂದು ಬರ್ತಕ್ಕಂಥ ವೇತನದಿಂದ ಏನಾಗ್ಯಾರ ಅವರು ತಮ್ಮ ಜೀವನವನ್ನ ನಡೆಸಬೇಕು. ಸೊ ಇಂಥ ಒಂದು ಸನ್ನಿವೇಶದೊಳಗ ಸಿಕ್ಕಿರ್ತಕ್ಕಂಥ ಸಾಕಷ್ಟು ಕೃಷಿ ಕಾರ್ಮಿಕರು ಏನಾಗಿರ್ತಕ್ಕಂಥದ್ದು, ಮರಣವನ್ನ ಹೊಂದಿರತಕ್ಕಂಥದ್ದು. ಅರ್ಥ ಆಗ್ತಿದ್ಯಾ? ಆತ್ಮಹತ್ಯೆನ ಮಾಡ್ಕೊಂಡಿರ್ತಕ್ಕಂಥದ್ದು. ಇದು ಬಹಳ ಇಂಪಾರ್ಟೆಂಟ್, ಇದನ್ನೆಲ್ಲ ಮೆನ್ಷನ್ ಮಾಡ್ಬೇಕು ನೀವು. ನೋಡ್ರಿ, 53% ಮಂದಿ ಕೃಷಿ ಕೂಲಿ ಕಾರ್ಮಿಕರೇ ಆದಾರ ಈ ಒಂದು ಇದ್ರೊಳಗ ಕೃಷಿ ಕಾರ್ಮಿಕರೇ ಆದಾರ ಅನ್ನೋದು ನಮ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಬೇಕು. ಓಕೆನಾ? ಸೊ ಅವ್ರು ಪ್ರಮುಖವಾಗಿ ನೋಡ್ರಿ, ಬೆಳೆ ಉತ್ಪಾದನೆಗಿಂತ ಹೆಚ್ಚಾಗಿ ಯಾವ್ದ್ರ ಮೇಲೆ ಅವಲಂಬಿತರಾಗ್ಯಾರ ಅವರು? ವೇತನದ ಮೇಲೆ ಅವಲಂಬಿತರಾಗ್ಯಾರ. ಓಕೆ, ಎಸ್. ಸೊ ನೋಡ್ರಿ, ಹಾಗಾದ್ರ ಆದಾಯದ ಅಸಮಾನತೆಗಳು. ಸೊ ಏನ್ ಹೇಳ್ತದೆ ಇದು? 2021ರಲ್ಲಿ ನಡೆಸಿದ ರಾಷ್ಟ್ರೀಯ ಮಾದರಿ ಸಮೀಕ್ಷೆಯು ಕೃಷಿ ಕುಟುಂಬಗಳಿಗೆ ಆದಾಯ ಮೂಲಗಳಲ್ಲಿನ ಬದಲಾವಣೆಯನ್ನ ಎತ್ತಿ ತೋರಿಸಿದೆ. ಅಂದ್ರೆ ಏನು ಹೇಳ್ತದ ಒಂದು ಮಾದರಿ ಸಮೀಕ್ಷೆಯ ಪ್ರಕಾರ ಅಂದ್ರ, ಆದಾಯ ಮೂಲಗಳನ್ನ ಬದಲಾವಣೆ ಮಾಡಬೇಕು. ಸೊ ಈಗ ಕೃಷಿ ಕುಟುಂಬಗಳು ಅಂದಾಗ ಬೆಳೆಗಳನ್ನೇ ನಂಬ್ಕೊಳಕ್ ಆಗೋದಿಲ್ಲ. ಕೆಲವೊಂದ್ ಬಾರಿ ಹೇಳಿದಾಗೆ ಬರಗಾಲ ಆಗ್ಬೋದು, ಅಕಾಲಿಕ ಮಳೆಗಳು ಉಂಟಾಗ್ಬೋದು. ಅರ್ಥ ಆಗ್ತಿದ್ಯಾ? ನೋಡ್ರಿ, ಕೃಷಿ ಕಾರ್ಮಿಕರ ವೇತನದಿಂದ ರು 4,063 63. ನಂತರ ಜಾನುವಾರುಗಳಿಂದ 4063. ಮತ್ತೆ ಕೃಷಿ ಕೊಡುಗೆ 2013ರಲ್ಲಿ 48%, 48%. ಓಕೆ, ಸೊ ಅದನ್ನ ಬಿಟ್ಟು ನೋಡ್ರಿ 2019ರಲ್ಲಿ 38% ಇಳಿದು ಬಿಟ್ಟದ ಅದು. 2013ರಲ್ಲಿ 48% ಇತ್ತು ಕೃಷಿ ಕುಟುಂಬಗಳ ಆದಾಯದ ಮೂಲ. ಸೊ ಅದನ್ನ ಬಿಟ್ಟು 2019ರಲ್ಲಿ ಏನಾಗದು 38% ಇಳಿಕೆ ಆಗ್ಬಿಟ್ಟದ. ಅಂದ್ರೆ 2013 ಹೋಲಿಸ್ಕೊಂಡ್ರೆ 2019ರಲ್ಲಿ ಕಡಿಮೆ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ನೋಡಿ ರೈತರ ಆದಾಯ ಏನಾಗಿರ್ತಕ್ಕಂಥದ್ದು ಕನಿಷ್ಠ ಬೆಳವಣಿಗೆಯನ್ನ ಕಂಡಿರ್ತಕ್ಕಂಥದ್ದು, ಕನಿಷ್ಠ ಬೆಳವಣಿಗೆಯನ್ನ ಕಾಣ್ತಾ ಇರ್ತಕ್ಕಂಥದ್ದು. ಇದೆಲ್ಲವೂ ಕೂಡ ರೈತರ ಆತ್ಮಹತ್ಯೆಗೆ ಪ್ರಮುಖ ಕಾರಣಗಳು ಆಗ್ತಾವ ಅನ್ನೋದನ್ನ NCRB ವರದಿಯನ್ನ ಕೊಡ್ತಾ ಹೋಗ್ತದೆ. 2019ರ ಮಾಸಿಕ ಆದಾಯವನ್ನ ನಿಗದಿಪಡಿಸಲಾಗುತ್ತೆ ನೋಡ್ರಿ. 2019ರ ಮಾಸಿಕ ಆದಾಯವನ್ನ ನೋಡೋದಾಯ್ತಪ್ಪ ಅಂದ್ರೆ 2013ಕ್ಕ ಏನೇನ್ ಅಲ್ಲ ಅದು, ಅರ್ಥ ಆಗ್ತಿದ್ಯಾ? ಎಸ್, ಇದು ಕೂಡ ನಮಗೆ ಬಹಳ ವೆರಿ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ, ಇದನ್ನ ಸ್ವಲ್ಪ ನೆನ್ಪಿಡ್ರಿ ಇದನ್ನ. ಅರ್ಥ ಆಗ್ತಿದ್ಯಾ ನೋಡ್ರಿ. 2012-13ರಲ್ಲಿ ಎಷ್ಟಿತ್ತು ಅವರ ಮಾಸಿಕ ಆದಾಯ? 6246, 6246. ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿ ನಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರಗಳು ಆಗಿರ್ತವ. ಓಕೆ, ಎಸ್, ನೆಕ್ಸ್ಟ್ ತಗೊಳ್ಳಿ. ಹಾಗೇನೆ ಪ್ರಾದೇಶಿಕ ಅಸಮಾನತೆಗಳು, ಪ್ರಾದೇಶಿಕ ಅಸಮಾನತೆಗಳು. ಸೊ ಅಂದ್ರ ಯಾವ್ಯಾವ ರಾಜ್ಯದೊಳಗ ಎಷ್ಟು ರೈತರ ಸಾವಿನ ಆತ್ಮಹತ್ಯೆ ಪ್ರಕರಣಗಳು ವರದಿಯಾಗವ ಅನ್ನುವಂಥದ್ದು ನೋಡ್ರಿ. ಮಹಾರಾಷ್ಟ್ರ, ಇದು ಬಹಳ ಇಂಪಾರ್ಟೆಂಟ್ ನಮ್ಗ. ಮಹಾರಾಷ್ಟ್ರ ಅತಿ ಹೆಚ್ಚು ರೈತರ ಆತ್ಮಹತ್ಯೆಗಳನ್ನ ವರದಿ ಮಾಡದ ಎಷ್ಟು? 4248. ಓಕೆ, ಸೊ ಇದು ನೋಡ್ರಿ ಭಾರತದ ಎಲ್ಲಾ ಪ್ರಕರಣಗಳೊಳಗೆ ತಕೊಂಡ್ರೆ 38% ರಷ್ಟು, 38%. ಸೊ ಇಲ್ಲಿ ನೋಡ್ರಿ ಕರ್ನಾಟಕ ನೆಕ್ಸ್ಟ್ ನಮ್ದ ರಾಜ್ಯ ಎರಡನೇ ಸ್ಥಾನದಲ್ಲಿ ನಾವೇ ಇದೀವಿ, 2392 ರೈತರ ಆತ್ಮಹತ್ಯೆ ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಆಂಧ್ರ ಪ್ರದೇಶ ಬರ್ತದ, 917 ರೈತರ ಆತ್ಮಹತ್ಯೆ ಪ್ರಕರಣಗಳು. ಸೊ ನೆಕ್ಸ್ಟ್ ಅದನ್ನ ಬಿಟ್ಟರೆ ತಮಿಳುನಾಡು ರಾಜ್ಯ 728 ಪ್ರಕರಣಗಳು. ಮತ್ತೆ ನೆಕ್ಸ್ಟ್ ಮಧ್ಯಪ್ರದೇಶ 641. ಓಕೆ, ಸೊ ಹೀಗೆ ಈ ಸ್ಥಾನಗಳು ಹೋಗ್ತಾ ಹೋಗ್ತಾವ. ನೆಕ್ಸ್ಟ್ ನೋಡ್ರಿ, ಇದು ವೆರಿ ಇಂಪಾರ್ಟೆಂಟ್. ಉತ್ತರ ಪ್ರದೇಶ 2021 ಹೋಲಿಕೆ ಮಾಡ್ಕೊಂಡ್ರೆ 42.13% ಹೆಚ್ಚುತ್ತಿರುವ ಆತ್ಮಹತ್ಯೆಗಳಲ್ಲಿ ಅತ್ಯಧಿಕ ಹೆಚ್ಚಳವನ್ನ ದಾಖಲಿಸಿರ್ತಕ್ಕಂಥದ್ದು. ಅಂದ್ರ ಈಗ ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡ್ಕೊಂಡ್ರ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಆತ್ಮಹತ್ಯೆಗಳು ಸರಾಸರಿ ಅತ್ಯಧಿಕ ಹೆಚ್ಚಳವನ್ನ ಕಂಡಿದ್ದಾವಪ್ಪ ಅಂದ್ರೆ ಉತ್ತರ ಪ್ರದೇಶ ರಾಜ್ಯದಲ್ಲಿ. ಉತ್ತರ ಪ್ರದೇಶ ರಾಜ್ಯದಲ್ಲಿ ಹಿಂದಿನ ವರ್ಷ 2021ರೊಳಗ ಒಂದು 10 ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಿತ್ತಪ್ಪ ಅಂದ್ರ ಈ ಬಾರಿ ಒಂದು 30 ಮಂದಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ಟಿರೋದು. ಸೊ ಈ ರೀತಿ ಹಿಂದಿನ ವರ್ಷಗಳು ಹೋಲಿಕೆ ಮಾಡ್ಕೊಂಡ್ರಪ್ಪ ಅಂದ್ರೆ ಈ ವರ್ಷದ ಆತ್ಮಹತ್ಯೆ ದರ ಅನ್ನುವಂಥದ್ದು ಬಹಳ ಹೆಚ್ಚಿಗೆ ಕಂಡು ಬಂದಿರತಕ್ಕಂಥದ್ದು. ಸೊ ಹೆಚ್ಚು ದಾಖಲಿಸೋದು ನೋಡ್ರಿ 42.13%. ಸೊ ಅದನ್ನ ಬಿಟ್ರೆ ನೆಕ್ಸ್ಟ್ ಛತ್ತೀಸ್ಗಢ ನೋಡ್ರಿ 31.65ರಷ್ಟು ಗಮನಾರ್ಹ ಏರಿಕೆಯನ್ನ ಕಂಡು ಬಂದಿರತಕ್ಕಂಥದ್ದು. ಸೊ ಅದೇ ರೀತಿ ನೋಡ್ರಿ ಆಂಧ್ರ ಪ್ರದೇಶ ರಾಜ್ಯದಲ್ಲೂ ಕೂಡ ಹಿಂದಿನ 2021ಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಈ ವರ್ಷದಲ್ಲಿ ಏನಾಗಿರ್ತಕ್ಕಂಥದ್ದು 16% ರಷ್ಟು ಇಳಿಕೆಯನ್ನ ವರದಿ ಮಾಡೋದು ನೋಡ್ರಿ ಇದು. ಅರ್ಥ ಆಗ್ತಿದ್ಯಾ? ಆಂಧ್ರ ಪ್ರದೇಶ ರಾಜ್ಯ 16% ರಷ್ಟು ಇಳಿಕೆಯನ್ನ ಕಂಡಿದೆ. ಅಂದ್ರೆ ಹಿಂದಿನ ವರ್ಷದಲ್ಲಿ ಒಂದು 10 ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ರಪ್ಪ ಅಂದ್ರ ಈ ಬಾರಿ ಕಡಿಮೆ ಮಂದಿ, ಒಂದು 4-5 ಮಂದಿ ಕಡಿಮೆ ಮಾಡ್ಕೊಂಡಿರ್ತಕ್ಕಂಥದ್ದು. ಅಂದ್ರೆ ರೈತರ ಆತ್ಮಹತ್ಯೆ ದರದ ಒಂದು ಫಾರ್ಮೇಟ್ ಏನದ ಅದು ನೆಗೆಟಿವ್ ಆಗಿ ಕಂಡು ಬಂದಿರತಕ್ಕಂಥದ್ದು ಯಾವ ರಾಜ್ಯದೊಳಗಪ್ಪ ಅಂದ್ರೆ ಆಂಧ್ರ ಪ್ರದೇಶ. ಆಂಧ್ರ ಪ್ರದೇಶ ಅತಿ ಹೆಚ್ಚಿಗೆ ದರವನ್ನ ದಾಖಲು ಮಾಡಿರ್ತಕ್ಕಂಥದ್ದು ಅಂದ್ರೆ ಉತ್ತರ ಪ್ರದೇಶ.
ಅರ್ಥ ಆಗ್ತಿದ್ಯಾ? ಸೊ ಈ ರೀತಿ ನೀವು ಅಂಕಿಅಂಶಗಳನ್ನೆಲ್ಲ ಹ್ಯಾಡ್ ಮಾಡ್ತಾ ಬರೀತಾ ಹೋಗ್ಬೇಕು ಅದ್ರೊಳಗ, ಎಕ್ಸಾಮ್ದೊಳಗ. ಸೊ ನೆಕ್ಸ್ಟ್ ತಗೊಳ್ಳಿ, ಹಾಗೇನೆ ಹವಾಮಾನ ಬದಲಾವಣೆಯ ಪರಿಣಾಮ. ಸೊ ರೈತರ ಆತ್ಮಹತ್ಯೆಗೆ ಹವಾಮಾನ ಬದಲಾವಣೆಯ ಪರಿಣಾಮ ಕೂಡ ಪ್ರಮುಖ ಕಾರಣ. ಓಕೆ, ಸೊ ನೋಡ್ರಿ, ಹವಾಮಾನ ಬದಲಾವಣೆ ಮತ್ತು ರೈತರ ಆತ್ಮಹತ್ಯೆಗಳ ನಡುವಿನ ಸಂಬಂಧ ಈ ಒಂದು ಡೇಟಾ ಸೂಚಿಸ್ತದೆ. ಏನು? ಬರ ಮತ್ತೆ ಹವಾಮಾನ ಸಂಬಂಧಿತ ವಿಪತ್ತುಗಳು. ಓಕೆ, ಮತ್ತೆ ಇವು ಬಹಳ ಏನಾಗ್ತಾವ, ಬಹಳ ಹೆಚ್ಚಿಗೆ ಬೆಳೀತಾ ಇದಾವ ಇತ್ತೀಚಿನ ದಿನಗಳಲ್ಲಿ. ಇದು ಏನಾಗ್ತದ, ಬೆಳೆ ಇಳುವರಿಯನ್ನ ಪ್ರಭಾವಿಸ್ತದೆ. ಹೌದಾ? ಬೆಳೆಯ ಇಳುವರಿಯನ್ನ ಪ್ರಭಾವಿಸ್ತದೆ. ಸೊ ಈಗ ಟೈಮ್ಗೆ ಕರೆಕ್ಟ್ ಆಗಿ ಮಳೆ ಆಯ್ತಪ್ಪ ಅಂದ್ರೆ ಉತ್ತಮವಾದ ಇಳುವರಿಯನ್ನ ಪಡ್ಕೋತೀವಿ. ಮಳೆ ಆಗ್ಲಿಲ್ಲಪ್ಪ ಅಂದ್ರೆ ಮುಗೀತ್ ಕತೆ. ಸೊ ಅಕಸ್ಮಾತ್ ನಾವೇನಾದ್ರೂ ಬೆಳೆದ ಬೆಳೆಯನ್ನ ರಿಕವರಿ ಮಾಡ್ಕೊಳ್ಳೋ ಟೈಮ್ದಾಗ ಮಳೆ ಬಂತಪ್ಪ ಅಂದ್ರೆ ಇದನ್ನ ಅಕಾಲಿಕ ಮಳೆ ಅಂತ ಕರಿತೀವಿ. ಸೊ ಅಲ್ಲಿಗೆ ಮುಗೀತು, ಬಂದಂತ ಬೆಳೆಯನ್ನೆಲ್ಲ ಕೊಚ್ಕೊಂಡು ಹೋಗ್ತದ. ಸೊ ಇದು ಕೂಡ ರೈತರ ಒಂದು ಆತ್ಮಹತ್ಯೆ ಪ್ರಕರಣದೊಳಗ ಪ್ರಮುಖ ಪಾತ್ರವನ್ನ ವಹಿಸ್ತದ ಅನ್ನುವಂಥದ್ದು. ನೆಕ್ಸ್ಟ್ ನೋಡ್ರಿ, ಮೇ 2023ರ ಒಂದು ಕಾಗದವು ರೈತರ ಆತ್ಮಹತ್ಯೆಗಳು ಮತ್ತು ಮಳೆಯ ಕೊರತೆಗಳ ನಡುವಿನ ಪರಸ್ಪರ ಸಂಬಂಧವನ್ನ ಎತ್ತಿ ತೋರಿಸ್ತದ ಅನ್ನುವಂಥದ್ದು. ಮಳೆಯ ಕೊರತೆ, ಸೊ ಏನ್ ಮಾಡ್ತಾರೆ ಇದಕ್ಕೆ, ಅದಕ್ಕೆ ರೈತರು ಹೇಳೋದು ಏನೋ ಮುಂಗಾರು ಮಳೆಯ ಜೊತೆ ಆಡ್ತಕ್ಕಂಥ ಜೂಜು ರೈತನ ಜೀವನ ಅಂತ ಹೇಳಿ ಹೇಳ್ತಾ ಹೋಗ್ತಾರ. ಸೊ ಅದನ್ನೆಲ್ಲ ಮೆನ್ಷನ್ ಮಾಡ್ಬೇಕು ನೀವು ಎಕ್ಸಾಮ್ ಒಳಗ. ನೆಕ್ಸ್ಟ್ ನೋಡಿ, ಹವಾಮಾನ ಸಂಬಂಧಿತ ಸವಾಲುಗಳಿಗೆ ಭಾರತದ ಕೃಷಿ ಕಾರ್ಯಪಡೆಯ ದುರ್ಬಲತೆಯನ್ನ ಬಲಪಡಿಸ್ತದೆ. ಸೊ ಅಂದ್ರ ನಾವಿನ್ನೂ ಕೂಡ ಏನಾಗಿರ್ತಕ್ಕಂಥದ್ದು ಮಳೆಯನ್ನೇ ನಂಬಿಕೊಂಡು ಕೃಷಿಯನ್ನ ಮಾಡ್ತಾ ಇರೋದು ಇದಕ್ಕ ಬಹಳ ಪ್ರಮುಖವಾದ ಕಾರಣ ಆಗಿದೆ ಅನ್ನುವಂಥದ್ದು. ಅರ್ಥ ಆಗ್ತಿದ್ಯಾ? ಸೊ ಸ್ನೇಹಿತರೆ, ಇದನ್ನೆಲ್ಲ ಬರೀಬೇಕು. ಸೊ ಹಾಗಾದ್ರೆ ಏನ್ ಆಕ್ಷನ್ ಅನ್ನ ತಗೋಬೇಕು, ಕಾಲ್ ಫಾರ್ ಆಕ್ಷನ್, ಏನ್ ಆಕ್ಷನ್ ಗಳನ್ನ ತಗೋಬೇಕಾಗಾದ್ರೆ ನೋಡ್ರಿ, ರೈತರ ಆತ್ಮಹತ್ಯೆಗಳು ಹೆಚ್ಚುತ್ತಿರುವ ಆತಂಕಕಾರಿ ಕ್ರಮ ಏನ್ ಮಾಡ್ತಾ ಇದ, ತುರ್ತು ಕ್ರಮದ ಅಗತ್ಯವಿದೆ ಅನ್ನೋದನ್ನ ನಮಗೆ ಇದ್ರ ಮೂಲಕ ಏನ್ ಮಾಡ್ತಾ ಇರ್ತಕ್ಕಂಥದ್ದು, ಪ್ರಸ್ತುತಪಡಿಸ್ತಾ ಇರ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾವ ಒಂದು ಕ್ರಮಗಳನ್ನ ತೆಗೆದುಕೋಬೇಕು ನೋಡ್ರಿ, ಕೃಷಿ ಅಥವಾ ಕಾಲೋಚಿತ ಕೆಲಸದ ಮೇಲೆ ಹೆಚ್ಚು ಅವಲಂಬಿತವಾಗಿರ್ತಕ್ಕಂತಹ ಆರ್ಥಿಕತೆಗಳಿಗೆ ಹವಾಮಾನ ದುರ್ಬಲತೆಯನ್ನ ತಗ್ಗಿಸುವಲ್ಲಿ ಏನಾಗಿರ್ತಕ್ಕಂಥದ್ದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ MG NREGA. Okay, so ಇಂತಹ ಸಾಮಾಜಿಕ ಸಂರಕ್ಷಣಾ ಕಾರ್ಯಕ್ರಮಗಳ ಪಾತ್ರವನ್ನ ಏನ್ ಮಾಡ್ಬೇಕು, ಅಧ್ಯಯನ ಮಾಡ್ಲಿಕ್ಕೆ ಒತ್ತಿ ಹೇಳ್ತದೆ. ಸೊ ಅಂದ್ರ ಈ ರೀತಿಯ ಯೋಜನೆಗಳನ್ನ, ಸೊ ಈಗ MG ನರೇಗಾದಂತಹ ಯೋಜನೆಗಳನ್ನ ರೈತರಿಗೆ ಆಲ್ಟರ್ನೇಟಿವ್ ಆಗಿ, ಸೊ ಈಗ ಬೆಳೆ ಬರ್ಲಿಲ್ಲಪ್ಪ, ಮಳೆ ಬರ್ಲಿಲ್ಲ, ಅವ್ರು ಏನು ಬೆಳೆ ಮಾಡಿಲ್ಲ, ಈಗ ಕೃಷಿ ಕಾರ್ಮಿಕರಿಗೆ ಯಾವುದೇ ಹುದ್ದೆ ಸಿಕ್ಲಿಲ್ಲ, ಉದ್ಯೋಗ ಸಿಗ್ತಾ ಇಲ್ಲ. ಸೊ ಅವ್ರು ಏನ್ ಮಾಡ್ತಾರ, ಅವರು ಏನ್ ಮಾಡ್ತಾರೆ, ಸೊ ಈಗ ಯಾರೋ ಓದ್ಕೊಂಡಿದ್ದಾನಪ್ಪ ಅಂದ್ರ ಸಿಟಿಗೆ ಹೋಗ್ತಾನ, ಏನೋ ಒಂದು ಕೆಲಸ ಮಾಡ್ಕೊಂಡು ಅಷ್ಟೋ ಎಷ್ಟೋ ಸಂಪಾದನೆ ಮಾಡ್ತಾನ. ಬಟ್ ಈಗ ಕೃಷಿ ಕಾರ್ಮಿಕರು ಓದಿರೋದೇ ಇಲ್ಲಪ್ಪ ಕೆಲವರು. ಸೊ ಅವ್ರೇನ್ ಮಾಡ್ಬೇಕಾಗಾದ್ರೆ, ಸೊ ಅಂತವ್ರಿಗೋಸ್ಕರ ಏನ್ ಮಾಡ್ಬೇಕು, ಈ ರೀತಿಯ ಏನು ಗ್ರಾಮೀಣ ಉದ್ಯೋಗ ಖಾತರಿಯ ಯೋಜನೆಯ ರೀತಿಯಲ್ಲಿ ಇನ್ನೊಂದಷ್ಟು ಯೋಜನೆಗಳನ್ನ ಸರ್ಕಾರ ಜಾರಿಗೆ ತರಬೇಕು. ಸೊ ಅದ್ರ ಮುಖಾಂತರ ಏನ್ ಮಾಡ್ಬೇಕು, ಅವರಿಗೆ ಒಂದಷ್ಟು ಉದ್ಯೋಗಗಳನ್ನ ಸೃಷ್ಟಿ ಮಾಡ್ಕೊಡ್ಬೇಕು ಗ್ರಾಮೀಣ ಪ್ರದೇಶಗಳಲ್ಲಿ ಅನ್ನುವಂಥದ್ದು ಕಾಲ್ ಫಾರ್ ಆಕ್ಷನ್ ಅನ್ನುವಂಥದ್ದು. ಓಕೆನಾ? ಸೊ ಇದು ಕೂಡ ಬಹಳ ಇಂಪಾರ್ಟೆಂಟ್. ಇದನ್ನ ಬರೀಬೇಕು ನೀವು ಕನ್ಕ್ಲೂಷನ್ ಅಲ್ಲಿ ಕೊಡಬೇಕಾದ್ರೆ, ಅಂದ್ರೆ ಫೈನಲಿ ನಿಮ್ಮ ಒಪಿನಿಯನ್ ರೂಪದೊಳಗೆ ಹೇಳ್ಬೇಕಾದ್ರ, ಈಗ ರೈತರ ಆತ್ಮಹತ್ಯೆಯನ್ನ ಕಡಿಮೆ ಮಾಡ್ಲಿಕ್ಕೆ ಯಾವ್ಯಾವ ಕ್ರಮಗಳನ್ನ ಸರ್ಕಾರ ತೆಗೆದುಕೊಳ್ಬೇಕು ಅನ್ನುವಂಥ ವಿಚಾರಗಳ ಬಗ್ಗೆ ನೀವು ಮೆನ್ಷನ್ ಮಾಡ್ಬೇಕಾದ್ರ ಇದೆಲ್ಲವನ್ನು ಕೂಡ ಬರಿಬೇಕು, ಇದೆಲ್ಲವನ್ನ ಕೂಡ ಬರಿಬೇಕು, ಬಹಳ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ. ಇಷ್ಟು ವಿಚಾರಗಳು ರೈತರ ಆತ್ಮಹತ್ಯಾ ವರದಿಗಳಿಗೆ ಸಂಬಂಧಪಟ್ಟ ಹಾಗೆ 2022 22-23ರ ಒಂದು ವರದಿ ಇರ್ತದೆ. ಇದು ಬಹಳ ಇಂಪಾರ್ಟೆಂಟು. ನಿಮ್ಮ ನೇಮಕಾತಿ ಅಂದ್ರೆ PSI ಮತ್ತು KAS ಎಕ್ಸಾಮ್ಗಳಿಗೆ ಈ ಒಂದು ಥಿಯರಿ ಕ್ವಶನ್ಗಳು ಬಹಳ ಇಂಪಾರ್ಟೆಂಟ್ ಆಗ್ತವ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೇನೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಲಿಂಕ್ಸ್ಗಳನ್ನು share ಮಾಡಿ. ಮತ್ತೆ Target KAS YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಅನ್ನು ಮಾಡ್ಕೊರಿ. ಮತ್ತೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ರಿ. ಮತ್ತೆ ಆಲ್ ಅನ್ನುವಂಥ ನೋಟಿಫಿಕೇಶನ್ ಅನ್ನ ಆಯ್ಕೆ ಮಾಡಿ. ನನಗ ನನ್ನ ವಿಡಿಯೋಸ್ ಯಾವ ಟೈಮಿಂಗ್ಸ್ ಇರ್ತಾವ ಅನ್ನೋ ವಿಚಾರಗಳು ನಿಮ್ಗೆ ತಲುಪ್ತಾ ಹೋಗ್ತಾವೆ ಸ್ನೇಹಿತರೆ. ಓಕೆನಾ? Take care, have a nice day.